ಸುರಗಿರಿಯಲ್ಲಿ ಹೇಗಿತ್ತು ಅಖಂಡ ದೀಪಾರಾಧನೆ? ಭಕ್ತಿ ಪರಾಕಾಷ್ಠೆಯಲ್ಲಿ ಮಿಂದೆದ್ದ ಭಕ್ತ ಸಾಗರ. ಹೀಗೆ ಕುಂಭ ಹೊತ್ತು ಸಾಕ್ತಿರುವ ಮಹಿಳಾ ಭಕ್ತರು ಕೇರಳದ ಸುಪ್ರಸಿದ್ಧ ಚಂಡೆ ವಾದ್ಯಗಳ ಸದ್ದಿನೊಂದಿಗೆ ದೀಪಾರಾಧನೆ ನಡೆದಿದ್ದು ಹೀಗೆ. ಸಾಕಷ್ಟು ಪವಾಡಗಳಿಗೆ ಕಾರಣವಾಗಿರುವ ಕ್ಷೇತ್ರ ಅಂದ್ರೆ ಅದು ಬೀಳಗಿ ತಾಲೂಕಿನ ಕುಂದರಗಿಯ ಸುರಗಿರಿ ಬೆಟ್ಟ. ಇಲ್ಲಿ ನೆಲೆ ನಿಂತಿರುವ ಭುವನೇಶ್ವರಿಯ ತಾಯಿ ಸಕಲ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡ್ತಾಳೆ ಅನ್ನೋ ನಂಬಿಕೆ ಭಕ್ತರದ್ದು. ಅದರಲ್ಲೂ ಶುಕ್ರವಾರದ ದಿನದಂದು ಸುರಗಿರಿಯ ಭುವನೇಶ್ವರಿ ಅಮ್ಮನವರಿಗೆ ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ಬೆಳಿಗ್ಗೆಯಿಂದಲೇ ಧರ್ಮಾಧಿಕಾರಿ ಲಕ್ಷ್ಮಣ ಶರಣರ ನೇತೃತ್ವದಲ್ಲಿ ಸುಪ್ರಭಾತ ಸೇವೆಯನ್ನ ವಿಶೇಷವಾಗಿ ನಡೆಸಲಾಯಿತು. ಒಲೆಯಲ್ಲಿ ಮಾಡ್ತಿದ್ದ ಆಹಾರ ಇನ್ಮುಂದೆ ಬಾಯ್ಲರ್ನಲ್ಲಿ.
कालवेदसे सुनवाम सोममराति यतो निदहाति वेदः स नः पर्षदति।
ಭಕ್ತರ ಸೇವೆಗಾಗಿ ಬಂತು ನೂತನ ಬಾಯ್ಲರ್ ಅನ್ನ ಸೇವೆ.
दुरितात्यग्निः तामग्निवर्
ಇಲ್ಲಿವರೆಗೂ ಅನ್ನ ಪ್ರಸಾದವನ್ನ ಹೊರಾಂಗಣದಲ್ಲಿ ಮಾಡಲಾಗ್ತಿತ್ತು. ಧೂಳು ಮಣ್ಣು ಹಾರಿ ಬರ್ತಿತ್ತು. ಆದ್ರೀಗ ಶುಚಿತ್ವ ಮತ್ತು ಭಕ್ತರ ಅನುಕೂಲಕ್ಕಾಗಿ ತ್ವರಿತಗತಿಯಲ್ಲಿ ಅಡುಗೆ ಮಾಡಲು ಬಾಯ್ಲರ್ ಸೇವೆ ಆರಂಭಿಸಲಾಯಿತು. ನೂತನ ಬಾಯ್ಲರ್ಗೆ ಅಗ್ನಿ ಪ್ರತಿಷ್ಠೆಯನ್ನು ಲಕ್ಷ್ಮಣ ಶರಣರು ಮಾಡಿದ್ರು.
दानव्यो अस्मान् स्वस्तिभिरति दुर्गाणि विश्वा पूष पृथ्वी।
कुलान उर्वी भवातोकायतनयाय शम्योः विश्वानिनो दुर्गा।
ಇನ್ನು ಬಾಯ್ಲರ್ ಸ್ಥಾಪಿಸಿರುವ ಸ್ಥಳ ಮತ್ತು ಭೋಜನದಲ್ಲಿ ವಿಶೇಷ ಹೋಮವನ್ನ ನೆರವೇರಿಸಿ ಗೋಪೂಜೆ ಮಾಡಿಸಿದ್ದು ಭಾರಿ ವಿಶೇಷವಾಗಿತ್ತು.
ಅಮ್ಮನವರ ಪವಿತ್ರ ಜಲವನ್ನು ತಂದು ಅಮ್ಮನ ಮುಂದೆ ಅಗ್ನಿ ಮಂಟಪದಲ್ಲಿಟ್ಟು ಅದರ ಮೇಲೇನೆ ದೀಪವನ್ನು ಹಚ್ಚಿದ್ದಾರೆ. 108 ದಿನಗಳ ತನಕ ನಿರಂತರವಾದ ಅಖಂಡವಾದಂಥ ದೀಪಾರಾಧನೆ ಪ್ರಾರಂಭಗೊಳ್ತದೆ. ಇದೇ ಶುಭ ಗಳಿಗೆಯಲ್ಲಿ ಇಂದಿನ ದಿನ ಶ್ರೀ ಕ್ಷೇತ್ರದಲ್ಲಿ ಬೈಲಲ್ಲಿ ಮಾಡ್ತಾ ಇರುವಂಥ ಪ್ರಸಾದವನ್ನು ಬೈಲರ್ನಲ್ಲಿ ಮಾಡುವಂಗಾಗ್ಯದ್ರಿ. ಅದಕ್ಕೇನು ಕಾರಣ ಅಂದ್ರೆ ಬಂದಿರುವಂಥ ಭಕ್ತರಿಗೆ ಎಲ್ಲರೂ ಹಸಿವಿನಿಂದ ಹೋಗಬಾರ್ದು, ಯಾರೂ ಉಪವಾಸ ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿ ಕ್ಷೇತ್ರದ ಆಡಳಿತದವರು, ಭಕ್ತರು, ದೈವದವರೆಲ್ಲರೂ ಸೇರಿ ಈ ಅನ್ನಛತ್ರದಲ್ಲಿ ಏನಿದೆಲ್ಲ ಕುಕ್ಕರ್ ಮೇಲೆ ಸ್ಟೀಮ್ ಮ್ಯಾಗ ಅಡುಗೆ ಮಾಡುವಂಥದ್ದನ್ನು ಇವತ್ತಿನ ದಿನ ಹೋಮ ಹವನಾದಿಗಳು ಮಾಡೋದರ ಮುಖೇನ ಪ್ರಾರಂಭಿಸಿದ್ದಾರೆ.
शिवदूती स्वरूपेण हतदैत्यमाबले घोररूपे महारावे भैरवी नमोऽस्तु ते। शिवदूती स्वरूपेण हतदैत्यमाबले घोररूपे
ಮಹಿಳೆಯರಿಗೆ ಉಡಿ ತುಂಬಿ ಸ್ವಾಗತ.
महाभैरवी नमोऽस्तु ते।
ಗಮನ ಸೆಳೆದ ನದಿ ಪೂಜೆ ಸಂಭ್ರಮ.
श्रद्धे पुष्टि स्वदे ध्रुवे लक्ष्मी लज्जे महाविद्ये श्रद्धे पुष्टि स्वदे ध्रुवे
ಇನ್ನು ಗ್ರಾಮದ ಆಯ್ದ ಮಹಿಳೆಯರಿಗೆ ಉತ್ಸವ ಮುಖ್ಯಸ್ಥರಾಗಿ ಮಾಡಲಾಗಿತ್ತು. ಸುಮಂಗಲಿಯರಿಗೆ ಉಡಿ ತುಂಬಿ ಗೌರವಿಸಲಾಯಿತು. ಇನ್ನು ಪ್ರತಿ ಬಾರಿಯಂತೆಯೇ ಘಟಪ್ರಭೆಗೆ ಶರಣರು ಮತ್ತು ಗ್ರಾಮಸ್ಥರು ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿದ್ರು. ಮೆರವಣಿಗೆ ಮೂಲಕ ಅಖಂಡ ದೀಪಾರಾಧನೆಯಲ್ಲಿ ಭಕ್ತರು ಮಿಂದೆದ್ರು. ಚಂಡೆ ವಾದ್ಯನಾದಕ್ಕೆ ಭಕ್ತರಲ್ಲಿ ಮೂಡಿದ ಹರ್ಷ.
ಇಡೀ ಮೆರವಣಿಗೆಯಲ್ಲಿ ವಿವಿಧ ಕಲಾ ತಂಡಗಳು, ಕುದುರೆ ವೇಷಧಾರಿಗಳು, ಬೊಂಬೆ ವೇಷಧಾರಿಗಳು ಕುಣಿದರು. ಅದೇ ಕೇರಳದ ಚಂಡೆ ವಾದನಕ್ಕೆ ಪ್ರತಿಯೊಬ್ಬ ಭಕ್ತರು ಮನಸೋತರು. ಈ ವೇಳೆ ವೇದಿಕೆ ಕಾರ್ಯಕ್ರಮ ಕೂಡ ಜರುಗಿತು. ಕಾರ್ಯಕ್ರಮದಲ್ಲಿ ಲೋಕಸಭೆ ಸದಸ್ಯ ಪಿಸಿ ಗದ್ದಿಗೌಡರ್, ಶಾಸಕ ಜಿಟಿ ಪಾಟೀಲ್ ಹಾಗೂ ಲಕ್ಷ್ಮಣ ಗುರುಗಳು ಮಾತನಾಡಿದರು.
108 ದಿನಗಳ ಜಾತ್ರಾ ಮಹೋತ್ಸವದ ಪೂರ್ವಭಾವಿಯಾಗಿ ಚಾಲನೆ ಕೊಡಲು ಅತ್ಯಂತ ಸಂತೋಷ ಎನಿಸ್ತದೆ. ವರ್ಷ ವರ್ಷಕ್ಕೂ ಸಹಿತ ತಾಯಿಯ ಪ್ರಭಾವ ದೊಡ್ಡ ಪ್ರಮಾಣದಲ್ಲಿ ಪಸರಿಸ್ತಾ ಇದೆ. ಮಹಾರಾಷ್ಟ್ರದಿಂದ ಇರಬಹುದು, ಬಿಜಾಪುರ ಜಿಲ್ಲೆ ಇರಬಹುದು, ಬಾಗಲಕೋಟೆ ಇರಬಹುದು, ಬೆಳಗಾವಿ ಇರಬಹುದು. ಇವತ್ತು ಪ್ರತಿ ಶುಕ್ರವಾರ ದಿವಸ ಇವರು ಹೇಳುವ ಪ್ರಕಾರ 1 ಲಕ್ಷಕ್ಕಿಂತಲೂ ಹೆಚ್ಚು ಭಕ್ತರು ದೇವಿಯ ದರ್ಶನ ಮಾಡ್ಕೋತಾರ ಅನ್ನುವಂಥ ಸಂಗತಿಯನ್ನು ಕೇಳಿ ನನಗೆ ಅತ್ಯಂತ ಸಂತೋಷವಾಯಿತು.
ಇನ್ನು ಸುರಗಿರಿಯಲ್ಲಿ ಭಕ್ತ ಸಾಗರ ಹೆಚ್ಚುತ್ತಿರುವ ಬಗ್ಗೆ ಹಾಗೂ ದೇವಿಯೇ ತಮ್ಮನ್ನ ಕರೆಯಿಸಿಕೊಂಡಿರುವುದಾಗಿ ಗಣ್ಯರು ಅಭಿಪ್ರಾಯ ಹಂಚಿಕೊಂಡರು.
ತಾಯಿ ನಮ್ಮನ್ನ ಇಲ್ಲಿ ಬರಬೇಕು ಅನ್ನುವಂತ ಆಣತಿಯೊಂದಿಗೆ ಬರ್ಮಾಡ್ಕೊಂಡಿರೋದು. ಕೆಲವೊಮ್ಮೆ ನಾವು ಅನ್ಕೊಂಡಿರೋದು ಆಗೋದಿಲ್ಲ, ಎಲ್ಲೆಲ್ಲೋ ಹೋಗ್ಬೇಕು ಅನ್ಕೊಳ್ತೀವಿ, ಆಗೋದಿಲ್ಲ. ಆದ್ರೆ ಇಲ್ಲಿ ಬರ್ಲೇಬೇಕು ಅನ್ನುವಂತ ಅಪ್ಪಣೆ ತಾಯಿಯಿಂದಾನೇ ಬಂದಿರೋದು. ಅದಕ್ಕೆ ಮುಖ್ಯವಾದಂತ ಕಾರಣ ಶರಣರು ಕೂಡ, ಲಕ್ಷ್ಮಣ ಶರಣವರು, ಗುರುಗಳು ನಮ್ಮನ್ನ ಆತ್ಮೀಯವಾಗಿ ನೀವು ಬರಲೇಬೇಕು ಅಂತ ಬರ್ಮಾಡ್ಕೊಂಡಿರೋದ್ರಿಂದ ಆ ಪ್ರೀತಿಗೆ, ಅಭಿಮಾನಕ್ಕೆ ಮತ್ತು ಆ ಒಂದು ಗೌರವಕ್ಕೆ ನನ್ನ ಸಾಷ್ಟಾಂಗ ಪ್ರಣಾಮಗಳು. ಮೊದಲನೇ ಬಾರಿಗೆ ಇಲ್ಲಿಗೆ ಬರ್ತಾ ಇರೋದು, ಆದ್ರೆ ಬಹಳ ಅದ್ಭುತವಾದಂತಹ ಒಂದು ಅನುಭವ ನನಗೆ ಮತ್ತು ನನ್ನ ಜೊತೆಯಲ್ಲಿ ಬಂದಿರುವಂತ ನನ್ನ ಪತಿಯವರು ಕೂಡ ಇದ್ದಾರೆ, ಅರುಣ್. ಮತ್ತು ಇಲ್ಲಿ ಬರೋದಕ್ಕೆ ಮುಖ್ಯವಾದ ಮತ್ತೊಂದು ಕಾರಣ ಅಂದ್ರೆ ವೀರೇಶ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಇಲ್ಲಿ ಬಂದ ಮೇಲೆ ನನಗೆ ತುಂಬಾನೇ ಬೇರೆ ಆದಂತಹ ಒಂದು ಅನುಭವ ಆಗಿದೆ. ಅದನ್ನ ಹೇಳೋದಕ್ಕೆ ಬಹಳ ಕಷ್ಟನೇ. ಇನ್ನೊಂದು ದಿನ ಖಂಡಿತವಾಗ್ಲೂ ಆ ಒಂದು ವಿಷಯದ ಬಗ್ಗೆ ನಾನು ಮಾತಾಡ್ತೀನಿ ಗುರುಗಳ ಹತ್ರನು.
ಇನ್ನು ಗಾಯಕಿ ಶಮಿತಾ ಮಲ್ನಾಡ್ ಭಕ್ತಿ ಗೀತೆಯನ್ನ ಹಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು.
ತೃಣಮಪಿ ನ ಚಲತಿ ತೇನ ವಿನಾ ಮಮತೆಯ ಬಿಡು ಹೇ ಮೂಢಮನ, ಮೂಢಮನ, ಹೇ ಮೂಢಮನ.
ಶುಕ್ರವಾರವಾಗಿದ್ದರಿಂದ ಸುರಗಿರಿ ಶ್ರೀ ಕ್ಷೇತ್ರಕ್ಕೆ ಸಾಕಷ್ಟು ಭಕ್ತರು ಆಗಮಿಸಿದ್ರು. ಅನೇಕರು ದಿವ್ಯ ನೆಲದಲ್ಲಿ ಸಿಗುವ ಅಂಬಲಿ ಸೇವನೆ ಮಾಡಿ ತಾಯಿಯ ಕೃಪಕಟಾಕ್ಷಕ್ಕೆ ಪಾತ್ರರಾದರು.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಗ್ರಾಮೀಣ ಭಾಗದ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಯನ್ನ ಮುಖ್ಯ ಗುರಿಯಾಗಿ ಇಟ್ಕೊಂಡ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಶ್ರೀ ಬಸವೇಶ್ವರ ಗ್ರಾಮೀಣ ಶಿಕ್ಷಣ ಸಂಸ್ಥೆಯ ಮಲ್ಲಪ್ಪಣ್ಣ ನೀಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಚಿಂಚಖಂಡಿ ಬಿಕೆ. ನಮ್ಮಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ಸೌಲಭ್ಯ, ಗ್ರಂಥಾಲಯ, ಉತ್ತಮ ಆಹಾರ ಹಾಗೂ ನೈಸರ್ಗಿಕ ಪರಿಸರ, ವಾಹನ ಸೌಲಭ್ಯಗಳಿವೆ. ನುರಿತ ಶಿಕ್ಷಕರಿಂದ ಬೋಧನೆ, ವಿಶೇಷವಾಗಿ ಅಧ್ಯಕ್ಷರ ಸ್ವಪರಿವಾರ ಸದಾ ಮಕ್ಕಳೊಂದಿಗೆ ಇರ್ತಾರೆ. ಶಿಕ್ಷಕರು ಹಾಗೂ ಆಡಳಿತ ಮಂಡಳಿ ವಿದ್ಯಾರ್ಥಿಗಳ ಜೊತೆ ಬೆರೆತು ಕ್ರೀಡೆ, ಮನೋರಂಜನೆ ಸೇರಿದಂತೆ ಉತ್ತಮ ನಡವಳಿಕೆಗಳನ್ನ ಕಲಿಸ್ತಾರೆ. ಉತ್ತಮ ಶಿಕ್ಷಣಕ್ಕಾಗಿ ಇಂದೇ ಭೇಟಿ ಕೊಡಿ ಶ್ರೀ ಮಲ್ಲಪ್ಪಣ್ಣ ನೀಲಿ ಪ್ರೌಢಶಾಲೆ, ಚಿಂಚಖಂಡಿ ಬಿಕೆ.
ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.